Pakistan ಕ್ಕೆ ಮಣ್ಣು ಮುಕ್ಕಿಸಿದ ಭಾರತೀಯ ಸೇನೆ operation sindoor ಮೂಲಕ ದೊಡ್ಡ ಸಂದೇಶ. ಭಯೋತ್ಪಾದನೆ ವಿರುದ್ಧ ಮುಂದುವರಿಯಲಿದೆ ಸಮರ. ಇಂದು ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್- ಕ್ಯಾಬಿನೆಟ್ ಭದ್ರತಾ ಸಮಿತಿ ಜೊತೆ ಸಭೆ- ಭಾಗಿಯಾಗಲಿದ್ದಾರೆ ಅಮಿತ್ ಶಾ, ಜೈಶಂಕರ್, ರಾಜನಾಥ್ ಸಿಂಗ್. ಅಣ್ವಸ್ತ್ರ ಬೆದರಿಕೆಗೆ ಜಗ್ಗಲ್ಲ ಬಗ್ಗಲ್ಲ, ನರಿ ಬುದ್ಧಿ ತೋರಿಸಿದರೆ ಪಾಕ್ ಸರ್ವನಾಶ ನಿಶ್ಚಿತ. ಪ್ರಧಾನಿ ಮೋದಿ ಘರ್ಜನೆಗೆ ಶಹಬಾಜ್ ವೇಲ ವೇಲ. ಬೆಳಗಾವಿಯಲ್ಲಿ ಮಳೆ ಅವಾಂತರ, ತುಂಬಿ ಹರಿತಾ ಇದ್ದ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ, ಮೃತದೇಹಕ್ಕೆ ಗೋಕಾಕ್ ಪೊಲೀಸರಿಂದ ಹುಡುಕಾಟ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರುಣಾರ್ಭಟ, ನಗರದ ಹಲವೆಡೆ ಧರೆಗುರುಳಿದ ಮರಗಳು. ಕಲ್ಯಾಣ್ ನಗರದಲ್ಲಿ ಕಾರ್ ಮೇಲೆ ಮರ ಬಿದ್ದು ಜಖಾಂ. Pakistan ಕ್ಕೆ ಮಣ್ಣು ಮುಕ್ಕಿಸಿದ ಭಾರತೀಯ ಸೇನೆ operation sindoor ಮೂಲಕ ದೊಡ್ಡ ಸಂದೇಶ. ಭಯೋತ್ಪಾದನೆ ವಿರುದ್ಧ ಮುಂದುವರಿಯಲಿದೆ ಸಮರ. ಇಂದು ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್- ಕ್ಯಾಬಿನೆಟ್ ಭದ್ರತಾ ಸಮಿತಿ ಜೊತೆ ಸಭೆ- ಭಾಗಿಯಾಗಲಿದ್ದಾರೆ ಅಮಿತ್ ಶಾ, ಜೈಶಂಕರ್, ರಾಜನಾಥ್ ಸಿಂಗ್. ಅಣ್ವಸ್ತ್ರ ಬೆದರಿಕೆಗೆ ಜಗ್ಗಲ್ಲ ಬಗ್ಗಲ್ಲ, ನರಿ ಬುದ್ಧಿ ತೋರಿಸಿದರೆ ಪಾಕ್ ಸರ್ವನಾಶ ನಿಶ್ಚಿತ. ಪ್ರಧಾನಿ ಮೋದಿ ಘರ್ಜನೆಗೆ ಶಹಬಾಜ್ ವೇಲ ವೇಲ. ಬೆಳಗಾವಿಯಲ್ಲಿ ಮಳೆ ಅವಾಂತರ, ತುಂಬಿ ಹರಿತಾ ಇದ್ದ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ, ಮೃತದೇಹಕ್ಕೆ ಗೋಕಾಕ್ ಪೊಲೀಸರಿಂದ ಹುಡುಕಾಟ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರುಣಾರ್ಭಟ, ನಗರದ ಹಲವೆಡೆ ಧರೆಗುರುಳಿದ ಮರಗಳು. ಕಲ್ಯಾಣ್ ನಗರದಲ್ಲಿ ಕಾರ್ ಮೇಲೆ ಮರ ಬಿದ್ದು ಜಖಾಂ. Pakistan ಕ್ಕೆ ಮಣ್ಣು ಮುಕ್ಕಿಸಿದ ಭಾರತೀಯ ಸೇನೆ operation sindoor ಮೂಲಕ ದೊಡ್ಡ ಸಂದೇಶ. ಭಯೋತ್ಪಾದನೆ ವಿರುದ್ಧ ಮುಂದುವರಿಯಲಿದೆ ಸಮರ. ಇಂದು ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್- ಕ್ಯಾಬಿನೆಟ್ ಭದ್ರತಾ ಸಮಿತಿ ಜೊತೆ ಸಭೆ- ಭಾಗಿಯಾಗಲಿದ್ದಾರೆ ಅಮಿತ್ ಶಾ, ಜೈಶಂಕರ್, ರಾಜನಾಥ್ ಸಿಂಗ್.
ಅಣ್ವಸ್ತ್ರ ಬೆದರಿಕೆಗೆ ಜಗ್ಗಲ್ಲ ಬಗ್ಗಲ್ಲ, ನರಿ ಬುದ್ಧಿ ತೋರಿಸಿದ್ರೆ ಪಾಕ್ ಸರ್ವನಾಶ ನಿಶ್ಚಿತ. ಪ್ರಧಾನಿ ಮೋದಿ ಘರ್ಜನೆಗೆ ಶಹಬಾಜ್ ವೇಲ ವೇಲ. ಬೆಳಗಾವಿಯಲ್ಲಿ ಮಳೆ ಅವಾಂತರ, ತುಂಬಿ ಹರಿತಾ ಇದ್ದ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ, ಮೃತದೇಹಕ್ಕೆ ಗೋಕಾಕ್ ಪೊಲೀಸರಿಂದ ಹುಡುಕಾಟ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರುಣಾರ್ಭಟ, ನಗರದ ಹಲವೆಡೆ ಧರೆಗುರುಳಿದ ಮರಗಳು. ಕಲ್ಯಾಣ್ ನಗರದಲ್ಲಿ ಕಾರ್ ಮೇಲೆ ಮರ ಬಿದ್ದು ಜಖಂ.